ಮಾತ್ರ ಅಡ್ಡ ಬರಲ್ಲ, ಇಷ್ಟ ಇರ್ತೇನೆ.
ಸರ್ ಒಂದು ಸರ್ ಒಂದು ಈಗ ಶಾಲೆಯಲ್ಲಿ, ಜೆರೋಸಾ ಶಾಲೆಯಲ್ಲಿ ಸಿಸ್ಟರ್ ಪ್ರಭಾ ಏನು ಬೋಧನೆ ಮಾಡಿದ್ದಾರೆ, ಅಂತಹ ಕ್ಲಾಸಲ್ಲಿದ್ದಂಥ ವಿದ್ಯಾರ್ಥಿಗಳ ಹೆತ್ತವರು ಇಲ್ಲಿ ಬಂದಿದ್ದಾರೆ.
ಇದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಮ್ಮ, ಆಯಿತಾ?
ಅವರ ಜೊತೆ ನಾವು ಹಿಂದೂ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಇನ್ನು ಬೇರೆ ಬೇರೆ ಹಿಂದೂ ಸಂಘಟನೆ, ಜಾಗರಣ ವೇದಿಕೆ, ನಾವೆಲ್ಲರೂ ಬಂದಿದ್ದೇವೆ. ಇಬ್ಬರದ್ದು ಉದ್ದೇಶ ಒಂದೇ, ಯಾರು ಅಲ್ಲಿ ಹಿಂದೂ ವಿರೋಧಿ ರೀತಿಯಲ್ಲಿ ಬೋಧನೆ ಮಾಡಿದ್ದಾರೆ ಮತ್ತು ಶ್ರೀರಾಮ ದೇವರೇ
ಸರ್, ನಿಮ್ದು ನಿಮಗೆ ಜಾಗ ಕೊಟ್ಟು ನೀವು ಕ್ಯಾಮರಾ ಮುಂದೆ ಕೊಂಡು ಹೋದರೆ ಹೇಗೆ?
ಜನ ಉಂಟು ಇದು.
ಇಲ್ಲ, ಶ್ರೀರಾಮ ದೇವರು ಹೇಳುವುದು ಸುಳ್ಳು, ಅಲ್ಲಿ ಅದು ಕಾಲ್ಪನಿಕ, ಮಹಾಭಾರತ ಕಾಲ್ಪನಿಕ, ರಾಮಾಯಣ ಕಾಲ್ಪನಿಕ, ನೀವು ಕಲ್ಲಿಗೆ ಏಕೆ ಪೂಜೆ ಮಾಡ್ತೀರಿ, ಹಿಂದೂಗಳಿಗೆ ಅಸ್ತಿತ್ವನಿಲ್ಲ, ಈ ರೀತಿ ಪಾಠ ಮಾಡಿ ಮಕ್ಕಳಲ್ಲಿ ಒಂದು ದ್ವೇಷದ ಭಾವನೆಯನ್ನು ಮೂಡಿಸುವಂಥ ಒಂದು ಪಾಠವನ್ನು ಆ ಶಿಕ್ಷಕಿ ಮಾಡಿದ್ದಾರೆ. ಹಾಗಾಗಿ ಅದರ ಜೊತೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ, ಆಮೇಲೆ ಗೋಧ್ರದ ಘಟನೆ ಬಗ್ಗೆ, ಅದು ಯಾವತ್ತೂ ನಡೆದಂಥ ಘಟನೆ ಬಗ್ಗೆ ಹಿಂದೂಗಳಿಗೆ, ಹಿಂದೂ ಸ್ಟೂಡೆಂಟ್ಗಳಿಗೆ ಅವರಲ್ಲಿ ಹಿಂದೂ ಬ ವಿರೋಧಿ ಭಾವನೆ ಬರಬೇಕೆಂಬ ಉದ್ದೇಶದಿಂದ ಈ ರೀತಿಯ ಪಾಠವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮದು ಇಬ್ಬರದ್ದು ಉದ್ದೇಶ ಆ ಶಿಕ್ಷಕಿಯನ್ನು ಆ ಶಾಲೆಯಿಂದ ವಜಾ ಮಾಡಬೇಕು ಮತ್ತು ಅವರ ಮೇಲೆ ಕೇಸ್ ದಾಖಲಿಸಿ ಬಂಧನ ಮಾಡಬೇಕು ಅಂತೇಳಿ ಅವರ ಪರವಾಗಿ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಸಂಘಟನೆಯ ಆಗ್ರಹ. ಈಗ ಅವರು ಹೆತ್ತವರು ಮಾತಾಡ್ತಾರೆ ತಮ್ಮ ಹತ್ರ, ಹೇಳಿ ಏನಾಗಿದೆ.
ಈ ಲೆಸನ್ ಬಗ್ಗೆ ಮಾಡುವಾಗ ಇಷ್ಟೊಂದು ವಿಷಯ ಬಂದದ್ದು. ಇದರಲ್ಲಿ ಏನಿದೆ ಹೇಳಿದ್ರೆ, ನಾವು ಮಂತ್ರಗಳನ್ನು ಹೇಳೋದಾಗ್ಲಿ, ಭಜನೆಗಳು, ಈಗ ದೇವರ ನಾಮಗಳನ್ನು ಹಾಡೋದ್ರಿಂದ ಆ ದೇವರು ಬರುವುದಿಲ್ಲ. ನಾವು ಮಾಡುವ ಕೆಲಸಗಳಲ್ಲಿ ನಾವು ದೇವರನ್ನು ನೋಡಬೇಕು. ಆ ಥರದ ಒಂದು ರವೀಂದ್ರನಾಥ ಟ್ಯಾಗೂರ್ ಅವರು ಬರೆದಿರುವಂಥದ್ದು ಆ ಥರದ ವಿಷಯ.
ಭಟ್ರೆ, ಚೂರು ಪಿರ ಎಂಕ್ಲೆ ದೇತಂಡ
ಇಲ್ಲಿ ಅವರು ಒಂದು ವೇಳೆ ಆ ಥರ ಅದೇ ಮೆಸೇಜ್ ಮಕ್ಕಳಿಗೆ ಕೊಡಬೇಕು ಅಂತಿದ್ರೆ ಅವ್ರು ಹೇಳಬೇಕಿತ್ತು, ನಾವು ದೇವಾಲಯಗಳಿಗೆ ಹೋಗಿ ಮಾಡೋ ಬದಲು ನಾವು ಒಳ್ಳೆ ಉತ್ತಮ ಕೆಲಸ ಕೆಲಸಗಳನ್ನು ಮಾಡುವ ಸಮಾಜಕ್ಕೆ, ಅದರಲ್ಲಿ ದೇವರನ್ನು ನೋಡುವ ಅಂತ.
ಪಿರಿಸ ಹಿಂದೆ ಬಾ.
ಈ ವಿಷಯದಲ್ಲಿ ಸಣ್ಣ ಸಣ್ಣ ಮಕ್ಕಳ ತಲೆಯಲ್ಲಿ ಇದು ಸೀರಿಯಸ್ ವಿಷಯ. ಇದು ನೋಡೋರಿಗೆ ಸಣ್ಣದಾಗಿ ತೋರ್ಬೋದು, ಸೀರಿಯಸ್ ವಿಷಯ ಇದು. ನೀವು ಅವರ ಮಕ್ಕಳಿಗೆ ಕುರ್ಸಿ ರಾಮ ಮಂದಿರದಲ್ಲಿ ರಾಮ ಅದರ ಬಗ್ಗೆ ಇರ್ಬೋದು, ಮೋದಿಯವರ ಬಗ್ಗೆ, ಅವರು ಅದೇ ಅವರು ಏಡೆಡ್ ಸ್ಕೂಲ್ ಅದು. ಹಾಂ, ಏಡೆಡ್ ಸ್ಕೂಲಲ್ಲಿ ನೀವು ಪ್ರಧಾನಮಂತ್ರಿ ಬಗ್ಗೆ ಬಾಯಿ ಬಂದಾಗೆ ಮಕ್ಕಳ ಹತ್ರ ಮಾಡಿಸೋದಂದ್ರೆ ಕರೆಕ್ಟ್ ಅಲ್ಲ.
ಸರ್ ಹೌದು, ಹೈಸ್ಕೂಲ್ ಏಡೆಡ್.
ಈಗ ನಾವು ಈಗ ಖಾಲಿ ಇದು ಕೊಡಲಿಕ್ಕೆ ಬಂದಿದ್ದೇವೆ, ವಿಶ್ವ ಹಿಂದೂ ಪರಿಷತ್ತಿನ ನೀವು ಒಂದು ರಿಕ್ವೆಸ್ಟನ್ನು ಕೊಟ್ಟಿದ್ದೇವೆ. ದೊಡ್ಡದಾಗ್ತದೆ ಇದು ಸುಮ್ಮನೆ. ಯಾಕಂದ್ರೆ ಇದು ನಾನು ಶಾಸಕನಾಗಿ ಬಂದದ್ದಲ್ಲ, ನಾನೊಬ್ಬ ಹಿಂದೂ ಆಗಿ ಬಂದದ್ದು. ನಾನು ಇದು ತಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ನೀವು ಈ ಪ್ರತಿ ಸತಿ ಎಷ್ಟು, we are not unapologetic anymore sir. ನೀವು ಅಧಿಕಾರಿ ಇದ್ದೀರಿ, ನೀವು ನೋಡಿ, ಶಾಸಕನಾಗಿ ನಾನು ಏನು ಮಾಡಬೇಕು, ಯಾರ ಹತ್ರ ಹೇಳಬೇಕು ಅದು ಬೇರೆ ವಿಷಯ. ಮತ್ತು ಈ ರೀತಿಯ ಘಟನೆ ನಮ್ಮಲ್ಲಿ ನಡೀತಾ ಹೋದರೆ ನಮಗೆ ಹಾಗಾದರೆ ಎಂಬತ್ತು ಪರ್ಸೆಂಟ್ ನಾವು ಕೈ ಕೊಟ್ಕೊಂಡು ಕೂತ್ಕೊಳ್ತೇವೆ. ಅದು ವಿದೇ ದೇಶ ವಿಶ್ವದಲ್ಲಿ ಎಲ್ಲ ಆಗುವುದಿಲ್ಲ ಇದು.
ಇದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಿ ಆ ಶಿಕ್ಷಕಿ ಆ ಶಾಲೆಯನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋದರೆ ಹಿಂದೂ ಸಮಾಜ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಶಾಸಕರ ನೇತೃತ್ವದಲ್ಲಿ, ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ, ಗಲಾಟೆ ಮಾಡ್ತೇವೆ. ಅದಕ್ಕೆ ಆಗುವಂಥ ಘಟನೆಗಳಿಗೆ ಎಲ್ಲವೂ ಯಾರು ಕಾರಣ ಅಂತೇಳಿ ನೀವೇ ಕಾರಣರಾಗ್ತೀರಿ. ಅದಕ್ಕಾಗಿ ಸರಿಯಾದ ತನಿಖೆ, ನೀವು ಸರಿಯಾದ ತನಿಖೆ ಮಾಡಿ, ಏನು ತೊಂದರೆ ಇಲ್ಲ, ಸರಿಯಾದ ತನಿಖೆ ಮಾಡಿ. ಅವರ ಮಗು ಮಗುವಿಗೆ ಆ ಟೀಚರ್ ಮೇಲೆ ಯಾವುದೇ ದ್ವೇಷ ಇಲ್ಲ. ಮಗು ಯಾಕೆ ಸುಳ್ಳು ಹೇಳ್ತಾಳೆ?
ಒಬ್ಬಳಾದ್ರೂ ಓಕೆ ಸರ್, ಇಷ್ಟು ಮಕ್ಕಳು.
ಹೌದು, ಯಾಕೆ ಅಷ್ಟು ಮಕ್ಕಳು ಸುಳ್ಳು ಹೇಳ್ತಾರೆ? ಅವರ ಶಾಲೆಯಲ್ಲಿ ಹಾಗಾದರೆ ಹೊರಗಡೆ ನಿಂತು ಬೇರೆ ಶಾಲೆಯಲ್ಲಿ ಅವರ ದೇವರಿಗೆ ಅವಹೇಳನ ಮಾಡಿದರೆ ಅವರು ಸುಮ್ಮನೆ ಕೂತ್ಕೊಳ್ತಾರಾ? ಅಥವಾ ಬೇರೆ ಯಾವುದೇ ಧರ್ಮದವರಿಗೆ ಯಾರಿಗೂ ಮಾಡಿ? ಹಾಗಾಗಿ ಇದನ್ನು ಸಹಿಸಲ್ಲ. ಇದಕ್ಕೆ ಇವತ್ತಂತೂ ರಾಮನ ಪ್ರತಿಷ್ಠಾಪನೆ ಆಗಿ ಇಷ್ಟೆಲ್ಲ ಆದ ನಂತರ ಈ ಘಟನೆಗಳು ಮಾಡಿ ಮಕ್ಕಳ ತಲೆಯಲ್ಲಿ ತಿಲಕ ಹಾಕಬೇಡಿ, ಹೂ ಇಡಬೇಡಿ, ಬಳೆ ಇಡಬೇಡಿ ಅಂತೇಳೋ ಸಂಸ್ಕೃತಿಯನ್ನು ಅವರು ಒಕ್ಕಿಸ್ತಾರೆ ಅಂತೇಳಿ. ಆದರೆ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ಸಹಜವಾಗಿ ತಂದೆ ತಾಯಿ ಕಳಿಸ್ಕೊಡ್ತಾರೆ. ಈ ರೀತಿಯ ಧಾರ್ಮಿಕ ಚಿಂತನೆಯನ್ನು ಅವರ ತಲೆಯಲ್ಲಿ ಹಾಕ್ತಾರೆ, ಅದ್ರ ಮುಖಾಂತರ ತಲೆ ಹಾಳು ಮಾಡ್ತಾರೆ ಅಂತೇಳಿ. ಆದರೆ ಇದನ್ನು ಸಹಿಸಲ್ಲ. ನೀವು ತನಿಖೆ ಮಾಡಿ, ಏನು ಬೇಕಾದರೆ ಮಾಡಿ. ಪೊಲೀಸ್ ಇಲಾಖೆಯವರೊಂದಿಗೂ ಕೂಡ ನಾವು ಮಾತನಾಡಿದ್ದೇವೆ. ಪೊಲೀಸ್ ಇಲಾಖೆ ಹೇಳ್ತದೆ ನಮಗೆ ಇಂಟರ್ಫಿಯರ್ ಆಗುವಂಥ ಅಧಿಕಾರ ಇಲ್ಲ, ಶಿಕ್ಷಣ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು. ಪೊಲೀಸ್ ಇಲಾಖೆಗೆ ಅಲ್ಲಿ ಏನಾದರೂ ಗೊಂದಲ ಆದರೆ ಅವರಿಗೆ ಇಲ್ಲಿ ಇನ್ವೆಸ್ಟಿಗೇ ಒಳಗಡೆ ಹೋಗ್ಲಿಕ್ಕೆ ಅಧಿಕಾರ ಇದೆ, ಇಲ್ಲಿ ಯಾಕೆ ಇಲ್ಲ? ತಪ್ಪು ಏನು ಅಂತ ಹೇಳಿದ್ರೆ ಆ ಶಾಲೆ ಅಥವಾ ಟೀಚರ ಮೇಲೆ ಹೋಗಿ ಇವರು ಎದ್ದು ಬಿದ್ದು ಗಲಾಟೆ ಮಾಡಿದರೆ ಅವಾಗ ಹೋಗ್ತಿರ್ಲಿಲ್ಲ ಇವರು, ಹೋಗ್ತಾರೆ. ಇವತ್ತೇನು ಅಂತ ಹೇಳಿದ್ರೆ ಹಿಂದೂ ಸಮಾಜ ಬಹಳ ಸೌಮ್ಯ ಸಮಾಜ, ರಾಮನಿಗೂ ಬೈದ್ರೆ ಬಿಡಿ ಕೇಳಲ್ಲ. ನಾನು ಮತ್ತು ಭರತ್ ಶೆಟ್ಟಿ ಇದ್ದೇವೆ, ವಿಶ್ವ ಹಿಂದೂ ಪರಿಷತ್ ಪ್ರಮುಖರಿದ್ದೇವೆ, ಇದನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ನೀವು ನಿಮ್ಮ ತನಿಖೆ ಮಾಡಿ ಪೊಲೀಸ್ ಇಲಾಖೆ ಕೊಟ್ಟು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸೋದೊಂದು, ಅವ್ರ ಮೇಲೆ ಶಾಲೆಯಿಂದ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಯಾವ ರೀತಿ ತನಿಖೆ ಆ ಶಿಕ್ಷಣ ಸಂಸ್ಥೆ ಮೇಲೆ ಮತ್ತು ಟೀಚರ್ ಮೇಲೆ ಪಡೆದುಕೊಳ್ತಾರೆ ಅದು ಒಂದು ಒಂದು ಅಲ್ಲ ಹೇಳ್ತೆ ಕೇಳಿ ಒಂದು.
ವಜಾ ವಜಾ ಮಾಡುದು.
ಎರಡನೇದು ಆ ಶಾಲೆ ಆ ಟೀಚರನ್ನು ವಜಾ ಮಾಡೋದು. ಇದೆಲ್ಲವೂ ಮಾಡಿಸುವಂಥ ಕೆಲಸ ಕಾರ್ಯಗಳು ನಿಮ್ಮ ಮುಖಾಂತರ ಆಗಬೇಕು. ಇಲ್ಲದಿದ್ದರೆ ನಾಳೆ ನಿಮ್ಮ ಮನೆಯ ಹೊರಗಡೆ ಪ್ರತಿಭಟನೆ ಆಗೋದು, ನಿಮ್ಮ ಮೇಲೆ ಎದ್ದೇಳು ಬರುವಂಥದ್ದು, ಮತ್ತು ಅದರ ನಂತರ ಆಗುವಂಥ ಎಲ್ಲ ಘಟನೆಗೆ ನೀವು ಶಿಕ್ಷಣ ಇಲಾಖೆ ಜವಾಬ್ದಾರಿ ಆಗ್ತದೆ. ಮತ್ತೆ ನೋಡಿ, ಇದರಲ್ಲಿ ಕಾಂಗ್ರೆಸ್ನವರು ಬಂದು ಆ ಶಾಲೆಯನ್ನು ರಕ್ಷಿಸುವಂಥದ್ದು ಅಥವಾ ಟೀಚರನ್ನು ರಕ್ಷಿಸುವಂಥದ್ದು, ಇದನ್ನೆಲ್ಲ ಮಾಡಿದಾಗ ಅವರು ರಾಜಕೀಯ ಮಾಡಿದಾಗ ನಾವು ಕೂಡ ರಾಜಕೀಯ ಮಾಡಬೇಕಾಗ್ತದೆ. ಇದನ್ನು ಬಿಡುವಂಥ ಪ್ರಶ್ನೆ ಇಲ್ಲ.
ಶಾಸಕರು ಎಲ್ಲ ಎಲ್ಲ ಶಾಲೆಗೆ ಸುತ್ತೋಲೆ ಕಳಿಸ್ಬೇಕು.
ಮತ್ತೆ ಒಂದು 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 ಇನ್ನೊಂದು ಇನ್ನೊಂದು ವಿಶ್ವ ಹಿಂದೂ ಪರಿಷತ್ನವರು ಬೇಡಿ ಒಂದು ಕೊಟ್ಟಿದ್ದಾರೆ ಎಲ್ಲ ಪ್ರಮುಖರು.
ಎಲ್ಲ ಶಾಲೆಗೆ.
ನಿಮ್ಮ ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನೀವು ಬರ್ತೀರಾ, ಒಂದೇ ಒಂದು ಶಾಲೆಗಳಲ್ಲಿ ಯಾವುದೇ ವಿಚಾರಗಳು, ನಾನು ಹೇಳುವಂಥದ್ದು ಹಿಂದೂ ಧರ್ಮದ್ದು ಒಂದು, ಬೇರೆ ಯಾವುದೇ ಧರ್ಮದ ವಿಚಾರದಲ್ಲಿ ಧರ್ಮದ ಶಿಕ್ಷಣವನ್ನು ಕೊಡುವಂಥ ದೃಷ್ಟಿಯಲ್ಲಿ ಆ ಶಾಲೆ ಇರುವಂಥದ್ದಲ್ಲ. ಅವರು ಶೈಕ್ಷಣಿಕವಾಗಿ ನಿಮ್ಮ ಪಾಠದ ಪುಸ್ತಕಗಳಿದೆ, ಅದನ್ನು ಕಲಿಸಲಿಕ್ಕೆ ಮಾತ್ರ ಬದ್ಧರು. ಅದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ ನಾವು ಯಾರು ಸುಮ್ಮನೆ ಕೂತ್ಕೊಳ್ಳುವಂಥದ್ದಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.